ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to YouTube channel. ಯಾರೆಲ್ಲ ತೇಜು ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಂ ಇವತ್ತು ನಾನು, ನಮ್ಮ ಹಸ್ಬೆಂಡ್, ನನ್ನ ಮಗಳು, ನನ್ನ ಮಗ ಕೇರ್ನಗರಕ್ಕೆ ಹೋಗ್ತಿದ್ವಿ. ಸ್ವಲ್ಪ ಕೆಲಸ ಇತ್ತು ಅಂತ. ಹಾಗಾಗಿ ಸಿರಿನ ಸ್ಕೂಲ್ ಮುಗಿಸ್ಕೊಂಡೇ ಹೊರಟ್ವಿ. ಸ್ವಲ್ಪ ಲೇಟಾಗಿ ಒಂದು ಐದು ಗಂಟೆ ಆಗಿತ್ತು ಸಂಜೆ. ನೋಡಿ, ನಮ್ಮ ಕೇರ್ನಗರ ಬೈಲಲ್ಲೆಲ್ಲ ಎಷ್ಟು ನೀಟಾಗಿ ಗದ್ದೆನ ಕುಯ್ದು ಮಿಷಿನಲ್ಲಿ ಕುಯ್ಸವ್ರೆ. ಮಿಷಿನಲ್ಲೇ ಕುಯ್ಸ್ ಕುಯ್ದು ಮಿಷಿನಲ್ಲೇ ಹುಲ್ಲೆಲ್ಲ ಕಟ್ಸವ್ರೆ. ಅಲ್ಲಿ ನೋಡಿ ಕಟ್ತೈತೆ ಟ್ಯಾಕ್ಟ್ರಲ್ಲೇ ಮಿಷಿನಲ್ಲೇ ಹುಲ್ಲನ್ನ. ನಾನು ಇದು ಡಿಸೆಂಬರ್ ಕೊನೆ ತಿಂಗಳು ಮತ್ತು ರೈತರು ಬೆಳೆದಂಥ ಗದ್ದೆ ಕಟಾವಾಗಿರ್ತದೆ. ಹುಲ್ಲು ಭತ್ತನ ಟ್ಯಾಕ್ಟ್ರಲ್ಲಿ ಮತ್ತು ಎತ್ತಿನ ಗಾಡೀಲಿ ತಗೊಂಡು ಹೋಗ್ತಾ ಇರ್ತಾರೆ. ನಾವೇ ಸ್ವಲ್ಪ ನಿಧಾನವಾಗಿ ಗಾಡಿಗಳನ್ನ ಓಡಿಸ್ಬೇಕು. ಯಾಕಂದರೆ ನಾವು ಫಾಸ್ಟಾಗಿ ಬತ್ತಿದ್ರೆ ಅವರು ಉತ್ತು ಹುಲ್ಲು ಭತ್ತನ ತುಂಬಿರ್ತಾರಲ್ವ, ಅವ್ರಿಗೆ ಅಷ್ಟು ಗೊತ್ತಾಗಲ್ಲ ಹಿಂದೆಯಿಂದ ಯಾವ ವೆಹಿಕಲ್ಸ್ ಬರ್ತವೆ ಏನು ಅಂತ. ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಗಾಡಿಗಳನ್ನ ಓಡಿಸಿ. ರೈತರು ಬೆಳೆದಂಥ ಬೆಳೆ ಪಾಪ ಅವರು ಕಷ್ಟಪಟ್ಟು ನೋಡಿ, ಮಳೆ ಬೇರೆ ಇಟ್ಕೊಂಡಿತ್ತು ಮೂರು ದಿನ. ಮಳೆಯಲ್ಲೂ ಭತ್ತ ಎಲ್ಲನೂ ಮುಚ್ಚಿ ಕಣದಲ್ಲಿ ಎಲ್ಲ ಕಷ್ಟಪಟ್ಟು ಬೆಳೆದವ್ರೆ. ಅದಕ್ಕೆ ಹೇಳ್ತಿರೋದು, ಅವ್ರು ತೊಗೊಂಡೋಗುವಂಥ ಗಾಡಿಗಳಲ್ಲಿ ನಾವೇ ಸ್ವಲ್ಪ ಸೈಡಲ್ಲೇ ಹೋಗಬೇಕು. ಕೆಲವರು ಬೈಕಲ್ಲಿ ಫಾಸ್ಟಾಗಿ ಹೋಗ್ತಾ ಇರ್ತಾರೆ, ಅವರು ಭತ್ತ ತುಂಬ್ಕೊಂಡು ಹೋಗ್ತಿರಲಿ, ಹುಲ್ಲು ತುಂಬ್ಕೊ ಹೋಗ್ತಾ ಇರಲಿ, ಜಾಗನೇ ಕೊಡೋದಿಲ್ಲ. ಸ್ವಲ್ಪ ನಾವೇ ರೈತರಿಗೆ ರೈತರ ಪರವಾಗಿ ನಮ್ಮಿಂದ ಏನು ತಪ್ಪಾಗ್ದಂಗೆ ಇರಲಿ ಅಂತ ನಾನು ಫಸ್ಟೇ ಹೇಳಿದ್ದೆ ಕೇರ್ನಗರಕ್ಕೆ ಹೋಗ್ತಾಯಿದ್ದೀವಿ ಅಂತ. ನಮ್ಮ ಹಸ್ಬೆಂಡಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ಮಂಡಿ ನೋವಿತ್ತು. ಅದಕ್ಕೆ ನಾವು ಗೌತಮ್ ಡಾಕ್ಟ್ರ್ ಹತ್ರನೇ ತೋರಿಸೋದು, ಅದಕ್ಕೆ ಬಂದ್ವಿ. ಆಸ್ಪತ್ರೆ ದೊಡ್ಡ ಆಸ್ಪತ್ರೆಲಿ ಇರ್ತಾರೆ ಕೇರ್ನಗರ ಸರ್ಕಾರಿ ಆಸ್ಪತ್ರೆಯಲ್ಲಿ. ಅಲ್ಲಿ ತುಂಬ ರಶ್ ಇರ್ತಾರೆ ಅಂದ್ಬಿಟ್ಟು ನಾವು ಕ್ಲಿನಿಕ್ಕಿಗೆ ಬಂದ್ವಿ. ಕ್ಲಿನಿಕ್ಕಿಗೂ ಆಸ್ಪತ್ರೆಗೂ ಇಷ್ಟೇ ವ್ಯತ್ಯಾಸ. ಅಲ್ಲಿ ಹತ್ತು ರೂಪಾಯಿನ ಚೀಟಿ, ಇಲ್ಲಿ ನೂರೈವತ್ತು ರೂಪಾಯಿನ ಟೋಕನ್ನು, ಇಷ್ಟೇ ವ್ಯತ್ಯಾಸ. ಇಲ್ಲಿ ನೂರೈವತ್ತು ರೂಪಾಯಿ ಕೊಟ್ಟು ಜಾಸ್ತಿ ಜನ ಇರಲ್ಲ, ತೋರಿಸ್ಕೊಂಡು ನೀಟಾಗಿ ಹೋಗ್ತೀವಿ. ಅಲ್ಲಿ ಹತ್ತು ರೂಪಾಯಿ ಚೀಟಿ ಕೊಟ್ಟು ಒಂದು ಟೂ ಅವರ್ಸು ವೆಯ್ಟ್ ಮಾಡಿ ತೋರಿಸ್ಬೇಕಾಗುತ್ತೆ. ಅದಕ್ಕೆ ಇಲ್ಲಿಗೆ ಬಂದ್ವಿ ಡೈರೆಕ್ಟು ಕ್ಲಿನಿಕ್ಕಿಗೆ. ರಶ್ ಏನಿರಲಿಲ್ಲ, ಸಂಜೆ ಆಗಿತ್ತು, ಒಂದು ಐದೂವರೆ ಆಗಿತ್ತಲ್ವ, ಯಾರೂ ಅಷ್ಟೊಂದು ರಶ್ ಏನಿರಲಿಲ್ಲ. ಹೋಗ್ತಿದ್ದಂಗೆ ಇವ್ರನ್ನೇ ನೋಡಿದ್ರು ಸರ್ರು. ನೀಟಾಗಿ ಕೆಲಸ ಮಾಡಿ, ಸ್ವಲ್ಪ ಜಾಸ್ತಿ ಕೆಲಸ ಮಾಡಿರೋದಕ್ಕೆ ಈ ಥರ ಆಗೈತೆ, ಸ್ವಲ್ಪ ರೆಸ್ಟ್ ಮಾಡಿ ಅಂತ ಹೇಳಿದ್ರು. ಪ್ರಾಬ್ಲಮ್ ಏನಿಲ್ಲ, ಸ್ಕ್ಯಾನಿಂಗ್ ಏನು ಮಾಡ್ಸೋಂಗಿಲ್ಲ, ಎಕ್ಸರ ಅಂತ ಹೇಳಿದ್ರು. ತುಂಬ ಇದೇ ಥರ ಇನ್ನೊಂದು ತ್ರೀ ಡೇಸ್ ಫೈವ್ ಡೇಸ್ ಈ ಥರ ಪೇಯ್ನ್ ಇದ್ದರೆ ಸ್ಕ್ಯಾನಿಂಗ್ ಮಾಡಿಸಿ ಅಂತ ಹೇಳಿದ್ರು. ಮೆಡಿಷನ್ ಬರಿತೀನಿ, ಮೆಡಿಷನಲ್ಲೇ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಂಗಾಗಿ ನಾವು ಮೆಡಿಷನ್ಗಳನ್ನೇ ತಗೊಂಡು ಹೋಗೋಣ ಅಂದ್ಕೊಂಡು ತೋರಿಸಿದ್ವಿ ಸರ್ಗೆ. ಎಲ್ಲನೂ ನೀಟಾಗಿ ಚೆಕ್ ಮಾಡಿದ್ರು. ಎಲ್ಲ ಮಾತ್ರೆ ಮೆಡಿಷನ್ ಎಲ್ಲ ಬರ್ಕೊಟ್ರು ಅವ್ರಿಗೆ. ನಿಧಾನಕ್ಕೆ ನೋಡಿದ್ರು, ಪರವಾಗಿಲ್ಲ, ಚೆನ್ನಾಗಿ ನೋಡ್ತಾರೆ.
ತುಂಬ ಕೆಲಸ ಮಾಡಿರೋದಕ್ಕೆ ಈ ಥರ ಆಗೈತೆ ಅಂತ ಹೇಳಿದ್ರು ಭರತ್ ಅವ್ರಿಗೆ. ಇನ್ನು ಮೆಡಿಷನ್ ಎಲ್ಲ ತೊಗೊಂಡು ಎಲ್ಲ ಮುಗೀತು, ಹೊರಟ್ವಿ. ಸಿರಿಗೆ ಸ್ವಲ್ಪ ಬಟ್ಟೆ ತೊಗೋಬೇಕಿತ್ತು. ನಾಳೆ ಸ್ಕೂಲಲ್ಲಿ ಅವಳದು ಗ್ರ್ಯಾಂಡ್ ಫಾದರ್ ಮದರ್ದು ಒಂದು ಫಂಕ್ಷನ್ ಇತ್ತು, ಹಂಗಾಗಿ ಒಂದು ಡ್ರೆಸ್ ಹೇಳಿದರು. ಮತ್ತು ಈ ಕೆಲಸನೂ ಆಯ್ತದೆ ಅಂದ್ಕೊಂಡು ಒಟ್ಟಿಗೆ ಎರಡು ಕೆಲಸನೂ ಮುಗೀತದೆ ಅಂತ ನಾವು ಕೆ ಆರ್ ನಗರಕ್ಕೆ ಬಂದ್ವಿ. ಎಲ್ಲ ಮುಗೀಲಿ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಡು ಅವಳನ್ನೂ ಕರ್ಕೊಂಡು ಡ್ರೆಸ್ ತರೋಣ ಅಂತ ಜಿ ಸೆವೆನ್ಗೆ ಬಂದ್ವಿ. ಜಿ ಸೆವೆನ್ಗೆ ಬಂದ್ವಿ, ಭರತ್ ಅವರು ನಾನು ಸಿರಿ ಕರ್ಕೊಂಡು ಬಂದ್ವಿ ಅಲ್ಲಿಗೇನೆ. ಸಿರಿ ಅಲ್ಲೂ ಸುಮ್ಮನಿರಲ್ಲ ನೋಡಿ, ಅಲ್ಲಿ ಅವಳು ನನಗೆ ವೀಡಿಯೋ ಮಾಡೋಕ್ಕೂ ಬಿಡಲ್ಲ, ಏನೇನಾದರೂ ಇದು ಮಾಡ್ತಾನೆ ಇರ್ತಾಳೆ. ಲಂಗ ಬ್ಲೌಸ್ ಹೇಳಿದರು ಡ್ಯಾನ್ಸ್ಗೆ, ಹಂಗಾಗಿ ಲಂಗ ಬ್ಲೌಸ್ ತೊಗೊಳ್ಳೋಣ ಅಂತ ನಾವು ಕೆ ಆರ್ ನಗರಕ್ಕೆ ಬಂದ್ವಿ. ಹೋಗ್ತಿದ್ದಂಗೆ ಜಾಸ್ತಿ ಬಟ್ಟೆ ಏನು ಕೀಳಿಸ್ಲಿಲ್ಲ ಅವರು. ಒಂದು ಮೂರು ಡ್ರೆಸ್ ಹಾಕಿದ್ರು, ಅದರಲ್ಲೇ ಒಂದು ಸಿಂಪಲ್ ಆಗಿರೋದು ತೊಗೊಳ್ಳೋಣ. ಅವಳು ಫ್ರಾಕ್ ಏನು ಹಾಕಲ್ಲ, ಅವಳಿಗೆ ಇಷ್ಟ ಇಲ್ಲ, ಅವಳಿಗೆ ಸ್ಮೂತ್ ಬಟ್ಟೆಗಳಿಷ್ಟ. ಹಾಗಾಗಿ ಇದನ್ನೇ ತೊಗೊಂಡ್ವಿ. ನನಗೆ ರೆಡ್ ಇಷ್ಟ ಆಗಿತ್ತು, ರೆಡ್ ಬ್ಲ್ಯಾಕು. ಭರತ್ ಬೇಡ ಗ್ರೀನ್ ಇದನ್ನೇ ತಗೋ, ಗ್ರೀನ್ ಚೆನ್ನಾಗೈತೆ ಅಂದರು. ಇನ್ನು ವೈಟ್ ತೊಗೊಂಡ್ರೆ ಅವಳು ಫುಲ್ ಗಲೀಜು ಮಾಡ್ಕೋತಾಳೆ ಅಂತ ಗ್ರೀನ್ ಕಲರ್ನೇ ತೊಗೊಂಡ್ವಿ, ಚೆನ್ನಾಗಿ ಕಾಣಿಸ್ತದೆ ಅಂತ. ಏನು ಒಂದು ಒಂದು ದಿವ್ಸಕ್ಕಲ್ವ ಸಾಕು, ಅವಳು ಹಾಕಲ್ವಲ್ಲ ಸುಮ್ಮನೆ ಇದು ಮಾಡ್ತಾಳೆ ಅಂತ ಅಲ್ಲಿಂದ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಶನಿವಾರ ಏನೋ ಇದಿತ್ತೇನೋ ಹನುಮಾನ್ ಜಯಂತಿ, ಅಲ್ಲೆಲ್ಲ ಪೂರ್ತಿ ಲೈಟಿಂಗ್ಸ್ ಎಲ್ಲ ಮಾಡಿದರು. ನನಗೆ ಮೈಸೂರು ಲೈಟಿಂಗ್ಸೇ ನೋಡ್ದಂಗೆ ಅನ್ನಿಸ್ತು, ಆ ಥರ ಮಾಡಿದರು ಇಲ್ಲಿ ಬಜಾರ್ ರೋಡಲ್ಲಿ. ಅಲ್ಲಿ ಸ್ವಲ್ಪ ಹೊತ್ತು ಹಂಗೆ ನೋಡಿಕೊಂಡು ಹೋಗೋಣ ಬನ್ನಿರಿ ಲೈಟಿಂಗ್ಸ್ ಅಂದೆ. ಅದೇ ರೋಡಲ್ಲಿ ಸ್ವಲ್ಪ ಕೆಲಸ ಇತ್ತು, ಇನ್ನೊಂದು ಸ್ವಲ್ಪ ಏನೇನೋ ತೊಗೋಬೇಕಿತ್ತು ಮನೆಗೆ, ಹಂಗಾಗಿ ಅದೇ ರೋಡಲ್ಲಿ ಹೊರಟ್ವಿ. ಇಲ್ಲೊಬ್ರು ಯಾರೋ ಕಾರ್ನ ಈ ಕಡೆ ಹೋಗದೆ ಆ ಕಡೆ ನಿಲ್ಲಿಸ್ಬಿಟ್ಟಿದ್ರು. ಫುಲ್ ಟ್ರಾಫಿಕ್ ಬೇರೆ ಆಗ್ಬಿಟ್ಟಿತ್ತು, ಗಾಡಿಗಳೆಲ್ಲ ನಿಂತ್ಬಿಟ್ಟಿತ್ತು. ನನ್ನ ಮಗಳು ಮೈಸೂರು ಲೈಟಿಂಗ್ಸ್ ಥರನೇ ಫೀಲ್ ಆಯ್ತೈತೆ. ಅವಳು ನೋಡಿದ್ಲು, ಅಮ್ಮ ಮೈಸೂರಿಗೆ ದಸರಾಕ್ಕೆ ಹೋಗಿದ್ವಲ್ಲ ಆ ಥರನೇ ಅಂತ. ಚೆನ್ನಾಗಿ ಕಾಣಿಸ್ತಿತ್ತು ಕೆ ಆರ್ ನಗರ. ನಮ್ಮ ಕೆ ಆರ್ ನಗರದಲ್ಲಿ ನೀಟಾಗೆಲ್ಲ ಡೆಕೋರೇಷನ್ ಚೆನ್ನಾಗಿತ್ತು ಅಂದ್ಕೋತೀನಿ. ಇದು ಶುಕ್ರವಾರದ ಮಿನಿ ಲಾಗು. ನಾವು ಶುಕ್ರವಾರ ಸಂಜೆ ಹೋಗಿದ್ವಿ, ಹಾಗಾಗಿ ಇಲ್ಲೇ ನೋಡಿ ರಾಮ ಮತ್ತು ಹನುಮ ಇಬ್ಬರೂ ಇದ್ದಂಥ ದೇವರು. ಅಲ್ಲಿ ಮುಗಿಸ್ಕೊಂಡು ಹಂಗೆ ಆ ಕಡೆ ರೋಡಲ್ಲೇ ಹೊರಟ್ವಿ. ಮನೆಗೆ ಸ್ವಲ್ಪ ತರಕಾರಿ ಹಣ್ಣುಗಳೆಲ್ಲ ತಗೋಬೇಕಿತ್ತು, ಎಲ್ಲ ಒಟ್ಟಿಗೆ ತೊಗೊಂಡು ಹಾಗೆ ಹೊರಟ್ವಿ. ಚೆನ್ನಾಗಿ ಕಾಣಿಸ್ತಿತ್ತು ಈ ಲೈಟಿಂಗ್ಸು ಎಲ್ಲ.
ಖುಷಿ ಆಯಿತು. ನನ್ನ ಮಗನೂ ತುಂಬ ಖುಷಿಪಟ್ಟ. ತುಂಬ ದಿನ ಆಗಿತ್ತು ಅವನ್ನ ಬೈಕಲ್ಲಿ ಹೊರಗಡೆ ಕರ್ಕೊಬಂದು ಅವನು ಎಲ್ಲ ನೋಡಿಕೊಂಡ, ತುಂಬ ಖುಷಿ ಆಯಿತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಲಾಗು. ಏನಾದರೂ ತಪ್ಪಿದರೆ ಕಮೆಂಟ್ ಮೂಲಕ ತಿಳಿಸಿ ಹೇಳ್ತಾ ಇದ್ದೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸಂಜೆನೇ ಆಯಿತು ನಾವು ಮನೆಗೆ ಹೊರಡೋ ಅಷ್ಟೊತ್ತಿಗೆ ತುಂಬ ಕತ್ಲನೇ ಆಯಿತು. ಇವಾಗ ಬೇಗ ಕತ್ತಲೆ ಆಯ್ತದೆ, ಹಾಗಾಗಿ ಬೇಗನೆ ಕತ್ತಲೆ ಮುಗ್ದೇ ಹೋಯಿತು ಫ್ರೆಂಡ್ಸ್. ಇದಾಗಿತ್ತು, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.